ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಒಂದು ಮರುಭೂಮಿಯನ್ನ ಸ್ವರ್ಗದಂತೆ ಹಸಿರಾಗಿ ಬದಲಾಯಿಸಬಹುದು. ಆದರೆ ಅದಕ್ಕಾಗಿ ತಂತ್ರಜ್ಞಾನ ಅಥವಾ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಬೇಕಾದ ಅಗತ್ಯವಿಲ್ಲ. ಈ ಅದ್ಭುತ ಒಂದು ಜೀವಿಯಿಂದ ಸಾಧ್ಯವಾಗುತ್ತೆ. ಈ ಜೀವಿಯನ್ನ ನಾವೇ ಅಳಿವಿನ ಅಂಚಿಗೆ ತಂದಿದ್ದೇವೆ. ವಿಜ್ಞಾನಿಗಳು ನೂರಾರು ಬೈಸನ್ಗಳನ್ನ, ಅಂದ್ರೆ ಅಮೆರಿಕನ್ ಕಾಡು ಕೋಣಗಳನ್ನ ಒಂದು ಮರುಭೂಮಿಯಲ್ಲಿ ಬಿಟ್ಟು ಹತ್ತು ವರ್ಷಗಳು ಕಾದು ನೋಡ್ತಾರೆ. ನಂತರ ಬಂದ ಫಲಿತಾಂಶವು ಪ್ರಪಂಚದ ವಿಜ್ಞಾನಿಗಳನ್ನ ಯೋಚಿಸುವಂತೆ ಮಾಡುತ್ತೆ. ಇದು ಒಂದು ಆಸೆಯಿಂದ ಕೂಡಿದ ಘಟನೆ, ಪ್ರಕೃತಿ ಶಕ್ತಿಯ ಅದ್ಭುತ ಮತ್ತೆ ನಮ್ಗೆಲ್ರಿಗೂ ತುಂಬಾ ಮುಖ್ಯವಾದ ಪಾಠವಾಗುತ್ತೆ. ಆದ್ದರಿಂದ ಈ ಅದ್ಭುತ ಪ್ರಯಾಣದಲ್ಲಿ ಕೊನೆಯವರೆಗೂ ಇರಿ ಅಂತ ವಿನಂತಿ ಮಾಡ್ಕೊಳ್ತಾ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮಗೆ ಇಷ್ಟವಾದ ಕಾಡು ಪ್ರಾಣಿ ಯಾವುದು ಅನ್ನೋದನ್ನ ತಪ್ಪದೇ ಕಮೆಂಟ್ ಮಾಡಿ. ಇದು ಒಂದು ಮರುಭೂಮಿಯಲ್ಲಿ ನಡೆದ ಘಟನೆ. ಇದು ಮೆಕ್ಸಿಕೋದ ಚಿಹುವಹುವಾ ಮರುಭೂಮಿ ಪ್ರದೇಶದಲ್ಲಿರುವ ಜಾನೋಸ್ ಬಯೋಸ್ಪಿಯರ್ ರಿಸರ್ವ್ ಇಂದ ಪ್ರಾರಂಭವಾಗುತ್ತೆ. ಇಂದಿಗೆ ನೂರಾರು ವರ್ಷಗಳ ಹಿಂದೆ ಈ ಸ್ಥಳ ಮರುಭೂಮಿಯಾಗಿರಲಿಲ್ಲ. ಇದು ವಿಸ್ತಾರವಾಗಿ ಹಬ್ಬಿದ ದೊಡ್ಡ ಹುಲ್ಲುಗಾವಲಾಗಿತ್ತು. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಮೆರಿಕನ್ ಬೈಸನ್ಗಳು ಸ್ವತಂತ್ರವಾಗಿ ತಿರುಗಾಡುತ್ತಿದ್ದವು. ಆದರೆ ನಂತರ ಮನುಷ್ಯನ ಹಸ್ತಕ್ಷೇಪ ಪ್ರಾರಂಭವಾಗುತ್ತೆ. ಇಲ್ಲಿ ಹುಲ್ಲನ್ನ ನಾಶಪಡಿಸಲು ಪ್ರಾರಂಭಿಸ್ತಾನೆ. ಕೃಷಿ, ಪಶುಪಾಲನೆ, ಮುಖ್ಯವಾಗಿ ಹಸುಗಳ ಸಾಕಣೆಗಾಗಿ ಉಳಿದ ಬೈಸನ್ಗಳನ್ನ ಕೂಡ ಬೇಟೆಯಾಡ್ತಾರೆ. ಕ್ರಮೇಣ ಈ ಹಸಿರು ಭೂಮಿ ತನ್ನ ಫಲವತ್ತತೆಯನ್ನ ಕಳೆದುಕೊಳ್ಳುತ್ತೆ. ಅದರೊಂದಿಗೆ ಭೂಮಿ ಒಣಗಿ ಗಟ್ಟಿಯಾಗಿ ಬದಲಾಗುತ್ತೆ. ಮಳೆ ಬಿದ್ದಾಗ ನೀರು ಭೂಮಿಯೊಳಗೆ ಸೇರದೆ ಮೇಲಿಂದ ಹರಿದು ಉಳಿದ ಮಣ್ಣನ್ನ ಕೂಡ ತೆಗೆದುಕೊಂಡು ಹೋಗ್ತಿತ್ತು. ಅದರೊಂದಿಗೆ ಜೀವದಿಂದ ತುಂಬಿದ ಹುಲ್ಲು ಭೂಮಿ ಜೀವರಹಿತವಾದ ಮರುಭೂಮಿಯಾಗಿ ಬದಲಾಗುತ್ತೆ. ಪಕ್ಷಿಗಳು, ಕೀಟಗಳು, ಸಣ್ಣ ಜಂತುಗಳು ಎಲ್ಲವೂ ಇಲ್ಲಿಂದ ಹೋಗಿಬಿಡ್ತವೆ. ಇದು ಒಂದು ಸತ್ತ ಪರಿಸರ ವ್ಯವಸ್ಥೆಯಾಗಿ ಬದಲಾಗುತ್ತೆ. ಈಗ ಈ ಬೈಸನ್ ಬಗ್ಗೆ ಮಾತನಾಡಿಕೊಳ್ಳೋಣ. ಬೈಸನ್ಗಳು ಪ್ರಕೃತಿಯ ಎಂಜಿನಿಯರ್ಗಳು. ಈ ಭೂಮಿ ತುಂಬಾ ವರ್ಷಗಳಿಂದ ಖಾಲಿಯಾಗಿ ಬಿದ್ದಿತ್ತು. ನಂತರ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕೆಲವು ವಿಜ್ಞಾನಿಗಳು ಮತ್ತೆ ಸಂರಕ್ಷಕರು ಒಂದು ವಿಶೇಷವಾದ ಧೈರ್ಯವುಳ್ಳ ಯೋಜನೆಯನ್ನ ರೂಪಿಸಿದರು. ಅವರ ಯೋಜನೆ ಸರಳವಾದದ್ದು, ಆದರೆ ಅದರ ಹಿಂದಿನ ವಿಜ್ಞಾನ ತುಂಬಾ ಆಳವಾದದ್ದು. ಈ ಸತ್ತ ಭೂಮಿಗೆ ಬೈಸನ್ಗಳನ್ನ ಮರಳಿ ತರಬೇಕು ಎಂದು ಅವರು ನಿರ್ಧರಿಸ್ತಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಕೇವಲ ಇಪ್ಪತ್ಮೂರು ಬೈಸನ್ಗಳ ಸಣ್ಣ ಗುಂಪನ್ನ ಈ ಪ್ರದೇಶಕ್ಕೆ ತಂದು ಬಿಟ್ಟರು. ಆದ್ರೆ ಬೈಸನ್ಗಳೇ ಯಾಕೆ ಎಂದು ನೀವು ಯೋಚಿಸ್ತಿರಬಹುದು. ಇದಕ್ಕೆ ಕಾರಣ ಬೈಸನ್ ಕೇವಲ ಒಂದು ಜಂತುವಲ್ಲ, ಇದೊಂದು ಕೀಸ್ಟೋನ್ ಅನಿಮಲ್, ಅಂದರೆ ಸಂಪೂರ್ಣ ಪರಿಸರದ ಮೇಲೆ ಅವಲಂಬಿತವಾದ ಜಾತಿ. ಬೈಸನ್ಗಳನ್ನ ಪ್ರಕೃತಿಯ ಎಂಜಿನಿಯರ್ಗಳೆಂದು ಕರೀತಾರೆ. ಈ ಮರುಭೂಮಿ ಸಮಸ್ಯೆಗೆ ಪರಿಹಾರ ಅವುಗಳ ಭಾರಿ ದೇಹಗಳಲ್ಲಿ, ಅವುಗಳ ಅಭ್ಯಾಸಗಳಲ್ಲಿ ಅಡಗಿದೆ. ವಿಜ್ಞಾನಿಗಳು ಬೈಸನ್ಗಳು ಮಾತ್ರ ಈ ಭೂಮಿಗೆ ಮರಳಿ ಜೀವವನ್ನ ನೀಡಬಲ್ಲವು ಎಂದು ಊಹಿಸಿದರು. ಆದ್ರೆ ಅದು ಹೇಗೆ ಅನ್ನೋದು ಅವರಿಗೆ ನಂತರ ತಿಳಿಯುತ್ತೆ. ಹತ್ತು ವರ್ಷಗಳ ದೀರ್ಘ ಕಾಯುವಿಕೆಯ ನಂತರ ಹೊಸ ನಿವಾಸದಲ್ಲಿ ಬೈಸನ್ಗಳನ್ನ ಬಿಡುಗಡೆ ಮಾಡಿದ ನಂತರ ವಿಜ್ಞಾನಿಗಳು ತುಂಬಾ ಕಠಿಣ ಕೆಲಸ ಮಾಡ್ತಾರೆ. ಅವರು ಸ್ವಲ್ಪ ಸಮಯ ನೀಡೋದಕ್ಕೆ ನಿರ್ಧರಿಸ್ತಾರೆ. ಅಂದರೆ ಬೈಸನ್ಗಳ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡದೆ ಅವರು ಕೇವಲ ದೂರದಿಂದ ಗಮನಿಸ್ತಾರೆ. ಪ್ರಾರಂಭದಲ್ಲಿ ಬೈಸನ್ಗಳ ಗುಂಪು ಸಣ್ಣದಾಗಿತ್ತು. ಆದರೆ ಕಡಿಮೆ ಕಾಲದಲ್ಲೇ ಅವುಗಳ ಸಂಖ್ಯೆ ತುಂಬಾ ಹೆಚ್ಚಾಗುತ್ತೆ. ಅವು ಇಪ್ಪತ್ಮೂರರಿಂದ ಇನ್ನೂರಕ್ಕಿಂತ ಹೆಚ್ಚಿನ ಸಂಖ್ಯೆಗೆ ಬದಲಾಗ್ತವೆ. ಈ ಹತ್ತು ವರ್ಷಗಳಲ್ಲಿ ಬೈಸನ್ಗಳು ಅವುಗಳ ಸ್ವಭಾವದಂತೆಯೇ ನಡೆದುಕೊಳ್ತವೆ. ಆ ಪ್ರದೇಶದಲ್ಲೆಲ್ಲ ತಿರುಗಾಡುತ್ತಾ, ಹುಲ್ಲು ತಿನ್ನುತ್ತಾ ತಮ್ಮ ಅಮೂಲ್ಯ ಗುರುತುಗಳನ್ನ ಭೂಮಿಯ ಮೇಲೆ ಬಿಟ್ಟು ಹೋಗ್ತಿದ್ದವು. ಅವುಗಳ ಪ್ರತಿಕ್ರಿಯೆಯು ತಿಳಿಯದೇನೆ ಈ ಮರುಭೂಮಿ ಪ್ರದೇಶಕ್ಕೆ ಆಶೀರ್ವಾದವಾಗುತ್ತೆ. ಇಡೀ ಪ್ರಪಂಚವೇ ಈ ಪ್ರಯೋಗವನ್ನ ನೋಡ್ತಿತ್ತು. ಇದು ಕೆಲಸ ಮಾಡ್ತದೆಯಾ, ಒಂದು ಪ್ರಾಣಿ ಸಂಪೂರ್ಣ ಮರುಭೂಮಿಯನ್ನ ಪೂರ್ತಿಯಾಗಿ ಬದಲಾಯಿಸಬಲ್ಲದೆ ಎಂಬ ಪ್ರಶ್ನೆ ಎಲ್ಲರ ಹೃದಯದಲ್ಲಿ ಇತ್ತು. ಆದ್ರೆ ಆ ಹತ್ತು ವರ್ಷಗಳ ನಂತರ ಅಲ್ಲಿನ ಫಲಿತಾಂಶಗಳನ್ನ ನೋಡಿ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಅಂದರೆ ಎಲ್ಲರ ಊಹೆಗೂ ಮೀರಿದ ವಿಷಯ ಸಂಭವಿಸುತ್ತೆ. ಆ ಅದ್ಭುತ ಫಲಿತಾಂಶ ಒಂದು ಮಾಯಾಜಾಲದ ಬದಲಾವಣೆಯಂತಿತ್ತು. ಹತ್ತು ವರ್ಷಗಳ ನಂತರ ಸ್ಯಾಟಲೈಟ್ ಚಿತ್ರಗಳು, ಭೂಮಿ ಸರ್ವೆಗಳು ತೋರಿಸಿದ ದೃಶ್ಯವು ಎಲ್ಲರನ್ನೂ ಆಶ್ಚರ್ಯಪಡಿಸುತ್ತೆ. ಆ ಒಣಗಿದ ಮರುಭೂಮಿಯಾಗಿದ್ದ ಭೂಮಿ ಈಗ ಸಮೃದ್ಧವಾಗಿ ಹಬ್ಬಿದ ಹಸಿರು ಮೈದಾನವಾಗಿ ಬದಲಾಗಿರುತ್ತೆ. ಮಣ್ಣಿಗೆ ತೇವ ಮರಳಿ ಬಂದಿರುತ್ತೆ. ಸಣ್ಣ ಕೆರೆಗಳು, ನೀರಿನ ಮೂಲಗಳು ಮರಳಿ ಹೂವುಗಳಂತೆ ಹರಳ್ತವೆ. ಆದರೆ ಇದು ಹೇಗೆ ಸಂಭವಿಸಿತು ಅಂದ್ರೆ, ಈ ಅದ್ಭುತದ ಹಿಂದೆ ಬೈಸನ್ನ ಮೂರು ಮುಖ್ಯ ಅಭ್ಯಾಸಗಳಿವೆ. ಮೊದಲನೆಯದು ಅವುಗಳ ಕಾಲುಗಳು. ಮೊದಲನೆಯದು ಅವುಗಳ ಕಾಲುಗಳು. ಬೈಸನ್ಗಳು ಸದಾಕಾಲ ತಿರುಗಾಡುತ್ತಿರ್ತವೆ. ಅವುಗಳ ತೂಕ ಮತ್ತೆ ಕಾಲುಗಳು ಮಣ್ಣಿನ ಮೇಲ್ಮೈಯನ್ನ ಮೃದುವಾಗಿ ಮಾಡ್ತವೆ. ಅದು ಒಬ್ಬ ರೈತನು ಬೆಳೆಗೆ ಮಣ್ಣನ್ನ ಉಳುಮೆ ಮಾಡುವಂತಿರುತ್ತೆ. ಮಳೆಯ ನೀರು ಈ ಮೃದು ಮಣ್ಣಲ್ಲಿ ಸುಲಭವಾಗಿ ಸೇರುತ್ತೆ. ಆದ್ರಿಂದ ಮಣ್ಣಲ್ಲಿರೋ ನೀರು ಪುನರುಜ್ಜೀವನಗೊಳ್ತದೆ. ಎರಡನೆಯದು ಅವು ಹುಲ್ಲು ತಿನ್ನುವ ವಿಧಾನ. ಬೈಸನ್ಗಳು ಹುಲ್ಲನ್ನ ಬೇರಿನಿಂದ ತಿನ್ನೋದಿಲ್ಲ, ಮೇಲಿಂದ ತಿನ್ನುತ್ತವೆ. ಇದರಿಂದ ಹುಲ್ಲು ಸಾಯದೆ ವೇಗವಾಗಿ ಬೆಳೆಯುತ್ತೆ. ಮೂರನೆಯದ್ದು ಮತ್ತೆ ಮುಖ್ಯವಾದದ್ದು ಅವುಗಳ ಮಲ. ಬೈಸನ್ ಮಲ ಒಂದು ಅದ್ಭುತವಾದ ನೈಸರ್ಗಿಕ ಗೊಬ್ಬರ. ಅದರಲ್ಲಿ ಪೋಷಕಾಂಶಗಳು ಮತ್ತೆ ಬೀಜಗಳು ಇರುತ್ತವೆ. ಬೈಸನ್ ಮಲ ಮಣ್ಣಿಗೆ ಪೋಷಣೆ ನೀಡುತ್ತದೆ. ಇಷ್ಟೇ ಅಲ್ಲದೆ ಹೊಸ ಬೀಜಗಳು ಕೂಡ ಬರ್ತವೆ. ಈ ಮೂರು ಅಂಶಗಳು ಸೇರಿ ಆ ಮಣ್ಣನ್ನ ಫಲವತ್ತಾಗಿ ಮಾಡ್ತವೆ. ಮರುಭೂಮಿ ಬದಲಾಗಿದೆ. ಹುಲ್ಲು ಬಂದ ನಂತರ ನೀರು ಕೂಡ ಬರುತ್ತೆ. ಹುಲ್ಲು ಮತ್ತೆ ನೀರು ಬಂದ ತಕ್ಷಣ ಜೀವವೆಲ್ಲ ಮರಳಿ ಬರುತ್ತೆ. ಮತ್ತೊಂದು ವಿಷಯ ಏನಂದ್ರೆ, ಇದಕ್ಕೆ ನಮ್ಮ ಭಾರತ ದೇಶದೊಂದಿಗೆ ಸಂಬಂಧವಿದೆ. ಆದ್ರೆ ಮೆಕ್ಸಿಕೋ ಬೈಸನ್ ಕತೆಗೆ ನಮ್ಮ ದೇಶದೊಂದಿಗೆ ಯಾವ ಸಂಬಂಧವಿದೆ ಎಂದು ನೀವು ಯೋಚಿಸ್ತಿರಬಹುದು. ಈ ಘಟನೆ ಕೀಸ್ಟೋನ್ ಜಾತಿಗಳ ಮಹತ್ವವನ್ನ ವಿವರಿಸ್ತದೆ. ನಮ್ಮ ದೇಶದಲ್ಲೂ ಕೂಡ ಅಂತಹ ಎಷ್ಟೋ ಜಾತಿಗಳಿವೆ. ಅದರಲ್ಲಿ ಅತಿ ದೊಡ್ಡ ಉದಾಹರಣೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ನಾವು ಹುಲಿಯನ್ನ ರಕ್ಷಿಸುವಾಗ ನಾವು ಕೇವಲ ಸುಂದರ ಜಂತುವನ್ನ ಮಾತ್ರ ರಕ್ಷಿಸುವುದಲ್ಲ, ಹುಲಿಯನ್ನ ರಕ್ಷಿಸಬೇಕಂದ್ರೆ ಆ ಹುಲಿ ಇರುವ ಕಾಡಲ್ಲಿ ಬಲವಾದ ಜಂತುಗಳು, ಇತರ ಜಂತುಗಳು, ಅವುಗಳಿಗೆ ಅಗತ್ಯವಾದ ಹುಲ್ಲು ಮಣ್ಣುಗಳು, ನದಿಗಳು ಎಲ್ಲವನ್ನೂ ರಕ್ಷಿಸಬೇಕು. ಹೀಗೆ ಹುಲಿಯನ್ನ ರಕ್ಷಿಸುತ್ತಿದ್ರೆ ಸಂಪೂರ್ಣ ಕಾಡನ್ನೇ ರಕ್ಷಿಸಿದಂತೆ ಆಗುತ್ತೆ. ಹುಲಿ ಕೂಡ ಬೈಸನ್ಗಳಂತೆ ಒಂದು ಕೀಸ್ಟೋನ್ ಜಾತಿ. ಅದೇ ರೀತಿ ಹದ್ದುಗಳನ್ನ ತೆಗೆದುಕೊಳ್ಳೋದಾದ್ರೆ ನಮ್ಮ ದೇಶದಲ್ಲಿ ಒಂದು ಕಾಲದಲ್ಲಿ ಹದ್ದುಗಳ ಸಂಖ್ಯೆ ತುಂಬಾ ಕಡಿಮೆಯಾಗುತ್ತೆ. ಹದ್ದುಗಳು ಮಳೆಗಾಲದಲ್ಲಿ ಶುದ್ಧೀಕರಿಸುವ ಜೀವಿಗಳ ಜಾತಿಗೆ ಸೇರ್ತವೆ. ಅವು ಸತ್ತ ಜಂತುಗಳನ್ನ ತಿನ್ನುವ ಮೂಲಕ ಪ್ರಕೃತಿಯನ್ನ ಶುದ್ಧವಾಗಿ ಇರಿಸ್ತವೆ, ರೋಗಗಳ ಹರಡುವಿಕೆಯನ್ನ ತಡೆಯುವಲ್ಲಿ ಸಹಾಯ ಮಾಡ್ತವೆ. ಆದ್ರೆ ಹದ್ದುಗಳು ಇಲ್ಲದೆ ಇರೋದ್ರಿಂದ ತುಂಬಾ ಸಮಸ್ಯೆಗಳು ಉಂಟಾಗ್ತವೆ. ಆಗ ಇಂತಹ ಒಂದು ಮುಖ್ಯ ಜಾತಿಯನ್ನ ವ್ಯವಸ್ಥೆಯಿಂದ ತೆಗೆದ್ರೆ ಎಷ್ಟು ಪರಿಣಾಮವಿರುತ್ತದೆ ಎಂದು ತಿಳಿಯುತ್ತೆ. ಬೈಸನ್ಗಳಂತೆ ನಮ್ಮ ಭಾರತದಲ್ಲಿ ಇನ್ನೊಂದು ಜೀವಿ ಇದೆ, ಅದು ಕೂಡ ಮೈದಾನಗಳ ಮೇಲೆ ಅವಲಂಬಿತವಾಗಿದೆ. ಅದೇ ಗ್ರೇಟ್ ಇಂಡಿಯನ್ ಬಸ್ಟರ್ಡ್. ಈ ನಾಚಿಕೆಯ ಪಕ್ಷಿ ಕೂಡ ಇದೀಗ ಮೈದಾನಗಳು ಕಡಿಮೆಯಾಗ್ತಾ ಇರೋದ್ರಿಂದ ಅಳಿವಿನತ್ತ ಸಾಕ್ತಿದೆ. ಬೈಸನ್ಗಳ ಪ್ರಯೋಗ ನಮಗೆ ಕಲಿಸ್ತದೆ, ನಾವು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನ ರಕ್ಷಿಸಬೇಕೆಂದ್ರೆ ಅದರ ನಿವಾಸ ಅಂದ್ರೆ ಹುಲ್ಲು ಮಣ್ಣಿನ ಪರಿಸರವನ್ನ ರಕ್ಷಿಸಬೇಕು ಎಂದು. ಕೆಲವೊಮ್ಮೆ ನಾವು ಪ್ರಕೃತಿಯ ಎಂಜಿನಿಯರ್ಗಳ ಮೇಲೆ ನಂಬಿಕೆ ಇರಿಸಬೇಕು. ಪ್ರಕೃತಿ ನೀಡೋ ದೊಡ್ಡ ಪಾಠ ಇದೆ. ಮೆಕ್ಸಿಕೋ ಘಟನೆ ಬೈಸನ್ಗಳು ಮತ್ತೆ ಹುಲ್ಲು ಬಗ್ಗೆ ಮಾತ್ರವಲ್ಲ, ಇದು ಒಂದು ದೊಡ್ಡ ಪಾಠ. ಪ್ರಕೃತಿ ತನ್ನನ್ನು ತಾನೇ ಸರಿಪಡಿಸಿಕೊಳ್ಳುವ ಅದ್ಭುತ ಶಕ್ತಿಯನ್ನ ಹೊಂದಿದೆ ಎಂದು ಹೇಳ್ತದೆ. ನಾವು ಕೇವಲ ಅದಕ್ಕೆ ಅವಕಾಶ ನೀಡಬೇಕು. ನಾವು ಹೆಚ್ಚಾಗಿ ದೊಡ್ಡ ತಂತ್ರಜ್ಞಾನ, ಯಂತ್ರಗಳಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತೇವೆ. ಆದ್ರೆ ಕೆಲವೊಮ್ಮೆ ಪರಿಹಾರ ನಮ್ಮ ಮುಂದೆಯೇ ಪ್ರಕೃತಿಯಿಂದ ರೂಪಿಸಲಾದ ವ್ಯವಸ್ಥೆಯಲ್ಲಿ ಅಡಗಿರುತ್ತೆ. ಇದನ್ನ ರೀವೈಲ್ಡಿಂಗ್ ಅಂತ ಕರೀತಾರೆ. ಅಂದ್ರೆ ಒಂದು ಸ್ಥಳವನ್ನ ಅದರ ಮೂಲ ಕಾಡು ರೂಪಕ್ಕೆ ಮರಳಿ ತರೋದು. ಬೈಸನ್ಗಳು ಮಾಡಿದ್ದು ರೀವೈಲ್ಡಿಂಗ್ಗೆ ಉತ್ತಮ ಉದಾಹರಣೆ. ನಮ್ಮ ಸುತ್ತಲೂ ಅಂತಹ ಎಷ್ಟೋ ಜಾತಿಗಳಿವೆ. ಪಕ್ಷಿಗಳು, ಚಿಟ್ಟೆಗಳು, ಕೀಟಗಳು ಇವೆಲ್ಲ ನಮ್ಮ ಪರಿಸರದ ಸಮತೋಲನವನ್ನ ರಕ್ಷಿಸ್ತವೆ. ಅವುಗಳ ಮಹತ್ವವನ್ನ ನಾವು ಗ್ರಹಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.